ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ತೇಲುವ ಮಂಚ ಧಾರಾವಾಹಿಯ ಹಿಂದಿನ ಸಂಚಿಕೆ. ಸ್ನೇಹಿತರೆ, ನಿನ್ನೆವರೆಗೆ ನೋಡು ಮಹತಿ, ಇದೇ ಕೊನೆ, ಇನ್ಮೇಲೆ ಇಂಥ ಹುಡುಗಾಟವನ್ನೆಲ್ಲ ಆಡೋ ಹಾಗಿಲ್ಲ. ನನ್ನ ಮಾತಿನಂತೆ ರಾಹುಲ್ನನ್ನು ಮದುವೆಯಾದರೆ ಸರಿ, ಇಲ್ಲದಿದ್ದರೆ ಆವತ್ತೇ ಹೇಳಿದ್ದೀನಿ, ಈ ಬಂಗ್ಲೆಲಿ ನನ್ನ ಹೆಣ ನೋಡಬೇಕಾಗುತ್ತೆ. ಮಲಗುವ ಮೊದಲು ತಾಯಿ ತನಗೆ ಎಚ್ಚರಿಕೆ ಕೊಟ್ಟಾಗಲೂ ಮಹತಿ ಮಾತನಾಡಲಿಲ್ಲ. ಒಮ್ಮೆ ದುರುಗುಟ್ಟಿಕೊಂಡು ತಾಯಿಯತ್ತ ನೋಡಿದಳು. ಇಂದಿನ ಸಂಚಿಕೆ ಮುಂದುವರಿಯುತ್ತದೆ. ಆ ರಾತ್ರಿ ಎಷ್ಟು ಹೊತ್ತಾದರೂ ನಿದ್ರಿಸದೆ ಮಗ್ಗುಲು ಬದಲಿಸುತ್ತಲೇ ಇದ್ದಳು ಮಹತಿ. ಒಂದು ಗಂಟೆಯಿಂದ ಗುಡುಗು ಸಿಡಿಲಿನ ಹಿಮ್ಮೇಳದೊಂದಿಗೆ ಭರ್ಜರಿಯಾಗಿ ಮಳೆಯಾಗುತ್ತಿತ್ತು. ಬೇಡವೆಂದರೂ ಅವಳಿಗೆ ಆ ದಿನ ಸುರಿಯುವ ಮಳೆಯಲ್ಲಿ ರಾತ್ರಿ ಬಂದ ವಿಹಾಸನ ನೆನಪಾಯಿತು. ಪಾಪದವನು ತನ್ನ ಹುಟ್ಟುಹಬ್ಬಕ್ಕಾಗಿ ಕಾದು ತಾನೇ ಆ ಅಚ್ಚೆದಾರ ಯುವಕನೆಂದು ನಿರೂಪಿಸಿದ್ದ. ಒಂದು ಕೋಲ್ಮಿಂಚು ಬಂದು ಕಣ್ಣು ಕೋರೈಸಿ ಮರೆಯಾಗುವಂತೆ ಒಂದೇ ಗಳಿಗೆ ತನ್ನ ಪ್ರೇಮಿಯಾಗಿದ್ದವನು ಮರೆಯಾಗಿ ಹೋಗಿದ್ದ. ಆಗಲೇ ವಿಹಾಸನ ಪತ್ತೆಯಿಲ್ಲದೆ ತಿಂಗಳೇ ಕಳೆಯಿತು. ಅಷ್ಟರಲ್ಲಿ ಈ ರಾಹುಲ್ ಬಂದು ಬಂಗಲೆಗೆ ಒಕ್ಕರಿಸದಿದ್ದರೆ ಏನಾದರೂ ಮಾಡಬಹುದಿತ್ತೇನೋ. ಬಂದ ಒಂದೇ ತಿಂಗಳಿಗೆ ಹೆತ್ತವರನ್ನು ಮರಳು ಮಾಡಿ ಈ ಬಂಗಲೆಯ ಅಳಿಯನಾಗಲು ರಾಹುಲ್ ಸಮರ್ಥನಾದ. ತಾನೀಗ ಏನು ಮಾಡಲಿ? ರಾಹುಲ್ ತನ್ನಿಂದ ತೊಲಗಿ ವಿಹಾಸ ತನಗೆ ಸಿಗುತ್ತಾನೆಯೇ? ಯೋಚಿಸಿ ಯೋಚಿಸಿ ಬಸವಳಿದಳು ಮಹತಿ. ಬಲಗೈಯ ಉಂಗುರದ ಬೆರಳು ವಿಪರೀತವಾಗಿ ನೋಯುತ್ತಿತ್ತು. ಒಮ್ಮೆ ಬೆರಳಿಗೆ ಹಾಕಿದ್ದ ಬ್ಯಾಂಡೇಜನ್ನು ತಡವಿದಳು. ಯಾರೆಷ್ಟೇ ಕೇಳಿದರೂ ತಾನು ಬಾಯಿ ಬಿಡಲಿಲ್ಲ. ನಿಶ್ಚಿತಾರ್ಥದ ಹಸೆಮಣೆಯ ಮೇಲೆ ಕುಳಿತುಕೊಳ್ಳುವ ಮೊದಲು ಬೇಕಂತಲೇ ಸೀರೆಯ ಪಿನ್ನಿನಿಂದ ಆಳವಾಗಿ ಉಂಗುರದ ಬೆರಳಿಗೆ ಗೀರಿಕೊಂಡು ತಾನು ಕುಳಿತಿದ್ದುದು ಯಾರಿಗೂ ಗೊತ್ತಾಗಲಿಲ್ಲ. ಆ ಗಾಯವೇ ಆಳವಾಗಿ ರಕ್ತ ಜಿನುಗತೊಡಗಿತ್ತು. ಕೊನೆಗೂ ರಾಹುಲ್ ತನಗೆ ಉಂಗುರ ತೊಡಿಸುವ ಸನ್ನಿವೇಶ ತಪ್ಪಿಹೋಯಿತು. ಅದೇ ಸಮಾಧಾನ ತನಗೆ. ವಿಹಾಸ್, ಹೇಗೋ ಎಂಗೇಜ್ಮೆಂಟ್ ವಿಘ್ನ ತಂದಿದ್ದೀನಿ. ಉಳಿದಿರುವುದು ಇನ್ನೊಂದೇ ವಾರ ಕಣೋ. ಅಷ್ಟರೊಳಗೆ ನೀನು ಬಾರದಿದ್ದರೆ ನಮ್ಮಮ್ಮನಲ್ಲ, ನಾನೇ ಸಾವಿನ ಹಾದಿ ಹಿಡಿಯಬೇಕಾಗುತ್ತದೆ ಎನ್ನುತ್ತಾ ವಿಹಾಸನನ್ನು ನೆನೆದು ಬಿಕ್ಕಿದಳು. ಆ ದಿನ ವಿಹಾಸನ ತಂದೆಯಿಂದ ಮುಖಭಂಗವಾದ ಮೇಲೆ ಅವರ ಮನೆಯ ಕಡೆ ತಲೆ ಹಾಕಿರಲಿಲ್ಲ ಅವಳು. ಇಂದಲ್ಲ ನಾಳೆ ವಿಹಾಸ ತನಗೆ ಕರೆ ಮಾಡುತ್ತಾನೆ, ತನ್ನನ್ನು ಅರಸಿ ಬರುತ್ತಾನೆ ಎಂಬ ನಂಬಿಕೆಯಿಂದ ಇದುವರೆಗೆ ಕಳೆದವಳಿಗೆ ಆ ನಂಬಿಕೆ ಈ ದಿನ ನಿರಾಸೆಯಾಗಿ ಮಾರ್ಪಾಡಾಗತೊಡಗಿತ್ತು. ಬಿಕ್ಕಳಿಸುತ್ತಲೇ ಮಲಗಿದ ಮಹತಿಗೆ ಯಾವಾಗಲೋ ನಿದ್ರೆ ಆವರಿಸಿತು. ಇದ್ದಕ್ಕಿದ್ದಂತೆ ಅದೇನೋ ಸಪ್ಪಳ ಕೇಳಿದಂತಾಗಿ ಬೆಚ್ಚಿ ಕಣ್ತೆರೆದು ನೋಡಿದಳು. ಕಣ್ಣೆದುರಿಗೆ ಕೃಶಕಾಯದ, ಬಿಳಿಯ ವಸ್ತ್ರ ಧರಿಸಿದ, ಬಿಳಿಯ ಗಡ್ಡದ, ತೀಕ್ಷ್ಣ ಹೊಳಪಿನ ಕಂಗಳ, ಅಜಾನುಬಾಹುವಾಗಿದ್ದ ವೃದ್ಧ ಯತಿಯಂತೆ ಕಾಣುವ ಒಬ್ಬ ವ್ಯಕ್ತಿ ನಿಂತಿದ್ದರು. ಅವರನ್ನು ನೋಡಿ ಬೆರಗಾದಳು ಮಹತಿ. ಇವರು ಮುಚ್ಚಿದ ತನ್ನ ಕೋಣೆಯೊಳಗೆ ಹೇಗೆ ಬಂದರು ಎಂದು ತಿಳಿಯಲಿಲ್ಲ. ಮಗು, ಇನ್ನೂ ದುಃಖಿಸುತ್ತಿರುವೆ ಏಕೆ? ಸಾಂತ್ವನ ನೀಡುವಂತಿದ್ದ ಆ ಧ್ವನಿಗೆ ಕರಗಿ ಮತ್ತಷ್ಟು ದುಃಖಿತಳಾದಳು. ಏನೋ ಹೇಳಲು ಯತ್ನಿಸಿದರೂ ನಾಲಿಗೆ ಹೊರಡಲಿಲ್ಲ. ನನಗೆಲ್ಲ ತಿಳಿದಿದೆ ಮಗು. ಸುಖ ದುಃಖಗಳು, ಸಂಕಟ ಸಂಭ್ರಮಗಳು ಆ ಕಾಲನು ಕೊಡುವ ಕಾಣಿಕೆಗಳಷ್ಟೆ. ನೀನು ಯೋಗಿನಿಯಾಗಿದ್ದಿ. ಪೂರ್ವಜನ್ಮಗಳ ಸಂಸ್ಕಾರವಿದ್ದವರಿಗಷ್ಟೇ ಯೋಗಶಾಸ್ತ್ರ ಒಲಿಯುತ್ತದೆ. ನೀನು ದುಃಖಿಸುವುದು ತರವೇ? ಮನಸ್ಸನ್ನು ಕೇಂದ್ರೀಕರಿಸು, ಏಕಾಗ್ರತೆ ಬೆಳೆಸಿಕೊ. ಸಿಕ್ಕುಗಳು ಸಡಿಲವಾಗುತ್ತವೆ. ಶುಭಮಸ್ತು ಎಂದ ಆ ಯತಿಗಳು ಅವಳ ತಲೆಯ ಮೇಲೆ ಆಶೀರ್ವಾದ ನೀಡುವಂತೆ ಕೈಯಿರಿಸಿ ಮಾಯವಾದರು.
ತಟ್ಟನೆ ಎಚ್ಚರವಾಯಿತು ಮಹತಿಗೆ. ಇದುವರೆಗೆ ತಾನು ಕಂಡಿದ್ದ ನನಸ್ ಕನಸೆಂದು ಅವಳಿಗೆ ನಂಬಲಾಗಲಿಲ್ಲ. ಏಕೆಂದರೆ ಆ ಯತಿಗಳ ಸ್ಪರ್ಶದಿಂದ ಅವಳ ದೇಹಕ್ಕೆ ಹೊಸ ಚೈತನ್ಯ ಬಂದಂತಿತ್ತು. ಅಲ್ಲದೆ ಕೋಣೆಯ ತುಂಬ ಒಂದು ಅಪರಿಚಿತ ಸುಗಂಧ ತುಂಬಿಕೊಂಡಿತ್ತು. ತನ್ನ ಸ್ವಪ್ನದಲ್ಲಿ ಕಂಡ ಆ ಯತಿವರ್ಯರು ಯಾರಿರಬಹುದು? ಅನೇಕ ಮಹಾತ್ಮರು ಹಿಮಾಲಯದಲ್ಲಿ ಸಾವಿರಾರು ವರ್ಷಗಳಿಂದ ಯೋಗ ತಪಸ್ಸು ಮಾಡುತ್ತಾ ಲೋಕ ಕಲ್ಯಾಣಾರ್ಥವಾಗಿ ಬದುಕಿರುತ್ತಾರೆಂದು ಅವಳ ಯೋಗ ಗುರುಗಳು ಹೇಳಿದ್ದುಂಟು. ಅಂತಹ ಒಬ್ಬ ಮಹಾತ್ಮರು ತನ್ನನ್ನು ಹುಡುಕಿಕೊಂಡು ಬಂದಿರಬಹುದೇ ಅಥವಾ ಇವೆಲ್ಲವೂ ತನ್ನ ಭ್ರಮೆಯೇ? ತನ್ನ ಮನಸ್ಸು ಇಂತಹ ಸನ್ನಿವೇಶವೊಂದನ್ನು ಕಲ್ಪಿಸಿಕೊಂಡು ಧೈರ್ಯ ತಂದುಕೊಳ್ಳುತ್ತಿದೆಯೇ? ಯಾವ ನಿರ್ಧಾರಕ್ಕೂ ಬರಲಾಗಲಿಲ್ಲ ಅವಳಿಗೆ. ಮರುದಿನದಿಂದ ರೇವತಿ ಹಾಗೂ ರಾಹುಲರು ಚುರುಕಾದರು. ಮದುವೆಯ ಶಾಪಿಂಗ್ ಎಂದು ಬ್ಯುಸಿಯಾದರು. ತಾನು ಮಾತ್ರ ಅವರ ಜೊತೆ ಹೋಗದೆ ಯೋಗ ತರಗತಿಗಳನ್ನು ಮುಗಿಸಿಕೊಂಡು ಬಂದು ಬಂಗಲೆಯಲ್ಲೇ ಸರಸಮ್ಮನ ಸೇವೆ ಮಾಡುತ್ತಾ ಪ್ರೇಮ ಪಕ್ಷಿಗಳೊಂದಿಗೆ ಕಾಲ ಕಳೆಯತೊಡಗಿದಳು ಮಹತಿ. ಅವಳ ಸ್ವಭಾವ ಗೊತ್ತಿದ್ದರಿಂದ ರೇವತಿ ಅವಳನ್ನು ಅವಳ ಪಾಡಿಗೆ ಬಿಟ್ಟರು. ಹಾಗೆಯೇ ಒಂದು ಮಧ್ಯಾಹ್ನ ಬಂಗಲೆಯಲ್ಲಿ ಮಹತಿ ತಣ್ಣಗೆ ಕುಳಿತಿರಬೇಕಾದರೆ ಯಾರೋ ಕಾಲಿಂಗ್ ಬೆಲ್ಲನ್ನು ಜೋರಾಗಿ ಅದುಮಿದಂತಾಯಿತು. ಯಾರಿರಬಹುದೆಂದು ಕುತೂಹಲವೂ ಇಲ್ಲದೆ ಯಾಂತ್ರಿಕವಾಗಿ ಬಾಗಿಲು ತೆರೆದವಳು ಎದುರು ನಿಂತಿದ್ದ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯದಿಂದ ಕಣ್ಣರಳಿಸಿದಳು. ಸ್ನೇಹಿತರೆ, ತೇಲುವ ಮಂಚ ಧಾರಾವಾಹಿಯ ಇಂದಿನ ತೂಗು ಮಂಚ ಧಾರಾವಾಹಿ ಇಂದಿನ ಸಂಚಿಕೆ ಇಲ್ಲಿಗೆ ಮುಗಿದಿರುತ್ತದೆ. ಸ್ನೇಹಿತರೆ, ನಾವು ಕೊಟ್ಟಿರುವಂತಹ ಈ ಧಾರಾವಾಹಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.